ಕರ್ನಾಟಕದ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಅಥವಾ ಅಧ್ಯಕ್ಷರು ಯಾರು?
KS Nagaratna.
S, KS Nagaratnamma ಸರಿಯಾದ ಉತ್ತರ. ಮಾನವನ ದೇಹದ ಅತ್ಯಂತ ಅತ್ಯಂತ ಚಿಕ್ಕ ಗ್ರಂಥಿ ಯಾವುದು? ಪೀನಲ್ ಗ್ರಂಥಿ ಸರಿಯಾದ ಉತ್ತರ. ಇದು ಪಿಟ್ಯೂಟರಿ ಗ್ರಂಥಿಗಿಂತ ಅತ್ಯಂತ ಚಿಕ್ಕ ಗ್ರಂಥಿ ಐತಿ. ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಯಾವುದು? ಪರಂ ಸರಿಯಾದ ಉತ್ತರ. ಭಾರತದ ಮೊದಲ ಸೂಪರ್ ಕಂಪ್ಯೂಟರ್ ಇದು ಪರಂ. ಭಾರತದ ಚುನಾವಣಾ ಆಯೋಗದ ಮೊದಲ ಆಯುಕ್ತರು ಯಾರು? ಎಸ್.
ಸುಕುಮಾರ್ ಸೇನ್.
ಸುಕುಮಾರ್ ಸೇನ್ ಸರಿಯಾದ ಉತ್ತರ. ಕರ್ನಾಟಕದ ಕಾಳಿದಾಸ ಎಂದು ಯಾರನ್ನು ಕರೆಯುತ್ತಾರೆ?
ಬಸವಪ್ಪ ಶಾಸ್ತ್ರಿ. ಬಸವಪ್ಪ ಶಾಸ್ತ್ರಿ.
ಸರಿಯಾದ ಉತ್ತರ. ಕರ್ನಾಟಕದ ಕಾಳಿದಾಸ ಅಂತೇಳಿ ಬಸವಪ್ಪ ಶಾಸ್ತ್ರಿ ಕರೀತಾರ. ಭಾರತದ ಚುನಾವಣಾ ಆಯೋಗದ ಮೊದಲ ಮಹಿಳಾ ಅಧ್ಯಕ್ಷರು ಯಾರು?
VS Ramadevi. VS Ramadevi.
S, VS Ramadevi ಸರಿಯಾದ ಉತ್ತರ. ಭಾರತ ಚುನಾವಣಾ ಆಯೋಗದ ಮೊದಲ ಮಹಿಳಾ ಅಧ್ಯಕ್ಷರು ಇವರು. ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲೆ ಯಾರು? ಘಟಪ್ರಭಾ ತಂಡಕ್ಕೆ.
VS Ramadevi.
S, ಸರಿಯಾದ ಉತ್ತರ. VS ರಮಾದೇವಿಯವರು ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲರಾಗಿ ನಮ್ಮ ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದಾರೆ. ಲೋಕನಾಯಕ ಎನ್ನುವಂತ ಬಿರುದು ಯಾರ್ದಾಗಿತ್ತು? ಲೋಕನಾಯಕ ಸರಿಯಾದ ಉತ್ತರ. ಜಯಪ್ರಕಾಶ್ ನಾರಾಯಣ ಅವರಿಗೆ ಲೋಕನಾಯಕ ಎನ್ನುವಂತ ಬಿರುದಿತ್ತು. ಲೋಕನಾಯಕ ಜಯಪ್ರಕಾಶ್ ನಾರಾಯಣ, ಲೋಕಮಾನ್ಯ ಬಾಲಗಂಗಾಧರ ತಿಲಕ, ಲೋಕಹಿತವಾದಿ ಗೋಪಾಲ್ ಹರಿ ದೇಶಮುಖ. ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬುಡಕಟ್ಟು ವಿಶ್ವವಿದ್ಯಾಲಯವಿದೆ? ಬೀದರ್ ಸರಿಯಾದ ಉತ್ತರ. ಬೀದರ್ ಜಿಲ್ಲೆಯಲ್ಲಿ ಬುಡಕಟ್ಟು ವಿಶ್ವವಿದ್ಯಾಲಯ ಐತಿ. ಸೂರ್ಯನಲ್ಲಿ ಬೈಜಿಕ ಸಮ್ಮಿಲನ ಕ್ರಿಯೆ ನಡೀತದೆ. ಇದು ಯಾವ ಎರಡು ಅನಿಲಗಳ ಸಮ್ಮಿಲನವಾಗಿರ್ತದೆ?
ಹೈಡ್ರೋಜನ್ ಮತ್ತು ಹೀಲಿಯಂ.
ಎಸ್, ಹೈಡ್ರೋಜನ್ ಮತ್ತು ಹೀಲಿಯಂ ಸರಿಯಾದ ಉತ್ತರ. ಹೈಡ್ರೋಜನ್ ಪ್ಲಸ್ ಹೈಡ್ರೋಜನ್ ಸೇರಿದಾಗ ಹೀಲಿಯಂ ಆಗುತ್ತಾ. ಆ ಹೈಡ್ರೋಜನ್ ಮತ್ತು ಹೀಲಿಯಂ ಸೇರಿ ಬೈಜಿಕ ಸಮ್ಮಿಲನ ಕ್ರಿಯೆ ಹುಟ್ಟುತ್ತದ, ಮುಂದೆ ಬೆಳಕು ಉತ್ಪತ್ತಿ ಆಗ್ತದೆ. ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಕುಂಬಳಕಾಯಿ ಸರಿಯಾದ ಉತ್ತರ. ಭಾರತದ ಅತಿ ದೊಡ್ಡ ಜಿಲ್ಲೆ ಯಾವುದು? ಭಾರತದ ಅತಿ ದೊಡ್ಡ ಜಿಲ್ಲೆ ಬೆಳಗಾವಿ ಅತ್ಯಂತ ತಪ್ಪಾದ ಉತ್ತರ ಇದು.
ಸೈಲೆಂಟ್.
ಎಸ್, ಕಚ್ ಸರಿಯಾದ ಉತ್ತರ. ಭಾರತದ ಅತ್ಯಂತ ದೊಡ್ಡ ಜಿಲ್ಲೆ ಕಚ್. ಇದು ಗುಜರಾತ್ ರಾಜ್ಯದಲ್ಲಿ ಐತಿ. ವಿಜಯನಗರ ಸಾಮ್ರಾಜ್ಯದ ಕಾಲದೊಳಗೆ ಅತ್ಯಂತ ಪ್ರಮುಖ ಬಂದರು ಸ್ಥಳವಾಗಿತ್ತು. ದೇವರ ಸ್ವಂತ ನಾಡು ಎಂದು ಯಾವ ರಾಜ್ಯಕ್ಕೆ ಕರೀತಾರೆ? ಕೇರಳ ಸರಿಯಾದ ಉತ್ತರ. 10 ಅಂಕಗಳು ಕಾವೇರಿ ತಂಡಕ್ಕೆ. The grand old women of India ಅಂತ ಯಾರಿಗೆ ಕರೀತಾರೆ?
Aruna Asaf Ali.
S, Aruna Asaf Ali.